Bagalakote ಜಿಲ್ಲೆ ಲೋಕಾಪುರ ಶಿಕ್ಷಕರ ಬಡಾವಣೆಯಲ್ಲಿ ಕಳ್ಳರು ಕೈಚಳಕ ತೋರಿಸಿದ್ದಾರೆ. ಮನೆಗೆ ನುಗ್ಗಿ ಎಂಟು ಸಾವಿರ ನಗದು, ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ವಾಚನ್ನ ಕದ್ದು ಪರಾರಿಯಾಗಿದ್ದಾರೆ. ಮನೆ ಗೇಟು ಬಾಗಿಲು ಒಡೆದು ಕಳ್ಳತನ ಮಾಡಿ ಖದೀಮರು ಎಸ್ಕೇಪ್ ಆಗಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ ಕಳ್ಳರು. ಶಿಕ್ಷಕರ ಬಡಾವಣೆಯ ರಾಜಶೇಖರ ಎಂಬುವರ ಮನೆಯಲ್ಲಿ ಕಳ್ಳತನ ಮಾಡಲಾಗಿದೆ. ಮೂವರು ಓಡಾಡುವಂತ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ. Bagalakote ಜಿಲ್ಲೆಯ ಮುಧೋಳ ಲೋಕಾಪುರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಇದೀಗ ತನಿಖೆಯನ್ನ ನಡೆಸಲಾಗ್ತಾ ಇದೆ. Bagalakote ಜಿಲ್ಲೆ ಶಿಕ್ಷಕರ ಬಡಾವಣೆಯಲ್ಲಿ ಕಳ್ಳರು ತಮ್ಮ ಕೈಚಳಕ ತೋರಿಸಿರೋದು. ಮನೆಯಲ್ಲಿ ಯಾರೂ ಇಲ್ಲದಂತ ಸಂದರ್ಭದಲ್ಲಿ ಮನೆ ಒಳಗೆ ನುಗ್ಗಿ ಹಣ ಮತ್ತು ವಾಚನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ. ಮನೆ ಬಾಗಿಲನ್ನ ಒಡೆದು, ಗೇಟನ್ನ ಒಡೆದು ಮನೆ ಒಳಗೆ ನುಗ್ಗಿ ಏನ್ ಬೇಕೋ ಅದನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮೂವರು ಓಡಾಡುವಂತ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ ಆಗಿದೆ. ಅನುಮಾನಾಸ್ಪದವಾಗಿ ಓಡಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಜುವಲ್ಸ್ ಕೂಡ ಸಿಕ್ಕಿದೆ. ಆ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು ಶಿಕ್ಷಕರ ಬಡಾವಣೆಯಲ್ಲಿ ನಡೆದಿರುವಂಥ ಘಟನೆ, Bagalakote ಯಲ್ಲಿ ನಡೆದಿರುವಂಥ ಘಟನೆ ಆಗಿದೆ. ಮೂವರು ಅಲ್ಲಿ ಸ್ವಲ್ಪ ಹೊತ್ತುಗಳ ಕಾಲ ಓಡಾಡ್ತಾರೆ, ಅಲ್ಲಿ ನಿಂತ್ಕೊಂಡು ನೋಡ್ತಾರೆ, ನಿಧಾನಕ್ಕೆ ಮನೆ ಒಳಗೆ ಹೋಗ್ತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರ. ಮೊದಲೇ ಈ ಮನೆಯನ್ನ ವಾಚ್ ಮಾಡಿದ್ರು ಅಂತ ಕಾಣಿಸುತ್ತೆ. ಜೊತೆಗೆ ಯಾರೂ ಇಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಬಂದಿದ್ದಾರೆ ನೋಡಿ, ಅಲ್ಲಿ ನಾಯಿ ಕೂಡ ಬೊಗಳುತ್ತಾ ಇದೆ. ಇದು ಆ ಕಳ್ಳತನ ಆದ ಮನೆಯ ಮುಂಭಾಗದ ಸಿ ಸಿ ಟಿವಿಯ ವಿಜುವಲ್ಸ್ ಅಂತ ಕಾಣುತ್ತೆ. ಅಲ್ಲಿ ಎಲ್ಲಿಂದ ನಾವು ಬರ್ತಾರೆ ಮೂವರು. ಒಬ್ಬ ವಾಚ್ ಮಾಡ್ತಾ ಇದ್ದಾನೆ, ಯಾರಾದ್ರೂ ಬರ್ತಾರಾ ಬರಲ್ವಾ ಅಂತ. ಇನ್ನು ಇಬ್ರು ಕದಿಯೋದಕ್ಕೆ ಅಂತ ಹೋಗಿದ್ದಾರೆ. ಇವರು ನೀಟಾಗಿ ಪ್ಲಾನ್ ಮಾಡ್ಕೊಂಡು ಬಂದಂಗೆ ಕಾಣಿಸ್ತಾ ಇದೆ. Bagalakote ಜಿಲ್ಲೆಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಮುಖಕ್ಕೆಲ್ಲ ಟವಲ್ ಸುತ್ತಕೊಂಡು ಮನೆ ಒಳಗೆ ನುಗ್ಗಿದ್ದಾರೆ ಮೂವರು. ಇಪ್ಪತ್ತೈದು ಸಾವಿರ ಬೆಲೆ ಬಾಳುವಂಥ ಒಂದು ವಾಚನ್ನು ಕದ್ದಿದ್ದಾರಂತೆ. ಜೊತೆಗೆ ಎಂಟು ಸಾವಿರ ನಗದೇನೋ ಇತ್ತಂತೆ. ಆ ಎಂಟು ಸಾವಿರ ನಗದನ್ನ ಕದ್ದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮುಧೋಳ ಲೋಕಾಪುರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರೋದ್ರಿಂದ ಆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಪ್ರಾರಂಭಿಸಲಾಗಿದೆ.
Bagalakote ಜಿಲ್ಲೆ ಶಿಕ್ಷಕರ ಬಡಾವಣೆಯಲ್ಲಿ ಈ ಕಳ್ಳತನ ಆಗಿರೋದು. ಕಳ್ಳರು ತಮ್ಮ ಕೈಚಳಕವನ್ನ ತೋರಿಸಿದ್ದಾರೆ. ಮನೆ ಬಾಗಿಲು ಹೊಡೆದು ನಗದು, ವಾಚು ಇದೆಲ್ಲವನ್ನ ಕಳ್ಳತನ ಮಾಡಿದ್ದಾರೆ. ಸಿಸಿಟಿವಿ ವಿಜುವಲ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ. ಮೂವರು ಬಂದಿದ್ದಾರೆ. ಅದರಲ್ಲಿ ಒಬ್ಬ ಏನೋ ಅಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದಾನೆ. ಇನ್ನುಳಿದ ಇಬ್ಬರು ಆಚೆ ಈಚೆ ನೋಡಿ ಯಾರು ಕಾಣಿಸ್ತಾ ಇಲ್ಲ, ನಾವು ಯಾರಿಗೂ ಕಾಣಿಸಿಲ್ಲ ಅಂತ ನೇರವಾಗಿ ಮನೆ ಒಳಗೆ ನುಗ್ಗಿದ್ದಾರೆ. ಮನೆಯಲ್ಲಿ ಯಾರೂ ಇರಲಿಲ್ಲ ಅಂತೆ. ಆ ಕಾರಣಕ್ಕಾಗಿ ಆರಾಮಾಗಿ ಸಲೀಸಾಗಿ ಮನೆಯೊಳಗೆ ನುಗ್ಗಿ ಏನೇನು ಬೇಕೋ ಅದೆಲ್ಲವನ್ನ ಕತ್ಕೊಂಡು ಎಸ್ಕೇಪ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇವರೇನೋ ಆಟೋದಲ್ಲಿ ಬಂದಂಗೆ ಕಾಣಿಸ್ತಾ ಇದೆ. ಅಲ್ಲೊಂದು ಆಟೋನು ನಿಲ್ಲಿಸಿದ್ದಾರೆ. ಸೊ ಮೊದಲಿಗೆ ಈ ಏರಿಯಾದಲ್ಲೆಲ್ಲ ಓಡಾಡಿದ್ದಾರೆ. ಎಷ್ಟು ಮನೆ ಇದೆ, ಎಲ್ಲೆಲ್ಲಿ ಮನೆ ಇದೆ, ಏನು ಎತ್ತ ಎಲ್ಲ ತಿಳ್ಕೊಂಡಂಗೆ ಕಾಣಿಸ್ತಾ ಇದೆ. ಸೊ ಇವ್ರು ಮೂರು ಜನ ಓಡಾಡಿರೋದು ಸಿ ಸಿ ಟಿ ವಿಯಲ್ಲಿ ಸೆರೆ ಸಿಕ್ಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಂಪ್ಲೇಂಟನ್ನು ಕೊಡಲಾಗಿದ್ದು ಪ್ರಕರಣವನ್ನು ದಾಖಲಿಸಿಕೊಂಡಿರುವಂಥ ಪೊಲೀಸರು ತನಿಖೆಯನ್ನು ಪ್ರಾರಂಭಿಸಿದ್ದಾರೆ. ಒಂದು ಇಪ್ಪತ್ತೈದು ಸಾವಿರ ಬೆಲೆ ಬಾಳುವಂಥ ವಾಚು ಮತ್ತು ಎಂಟು ಸಾವಿರ ನಗದನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ.